ಬಾಸ್, ಸತ್ತೋಗಿದ್ದಾಳೆ ಬಾಸ್.
ಹಲೋ, ನೀವ್ ಹೇಳಿದ ಕೆಲಸ ಆಗಿದೆ. ನೀವ್ ಹೇಳ್ದಂಗೆ ಅವಳನ್ನ ಸಾಯಿಸಿದೀವಿ. ಈಗಲೇ ನಾನು ಸ್ಕ್ಯಾನರ್ ಕಳಿಸ್ತೀನಿ. ಪೇಮೆಂಟ್ ಒಂದ್ ನಿಮಿಷ ಮಾಡ್ತೀನಿ. ರತ್ನಮ್ಮ, ಎಲ್ಲಿ ಅವಳನ್ನ ಸಾಯಿಸಿದೀನಿ ಅಂದೆ, ಮತ್ತೆ ಕೆಮ್ತಿದ್ದಾಳೆ.
ಬಾಸ್, ನಾನ್ ನೋಡ್ದಾಗ ಉಸಿರು ನಿಂತೋಗಿತ್ತು, ಅದ್ ಹೆಂಗ್ ಬದುಕುದ್ಲು ಗೊತ್ತಾಯ್ತಲ್ಲ ಬಾಸ್.
ಸರಿ, ಇವಾಗ್ಲೇ ಸಾಯಿಸು ಬೇಗ.
ಓಕೆ ಬಾಸ್. ಬಾಸ್, ಪಕ್ಕ ಸತ್ತೋಗಿದ್ದಾಳೆ ಬಾಸ್.
ಈ ಸಲ ಪಕ್ಕ ಅವಳನ್ನ ಸಾಯಿಸಿದೀವಿ. ನೀವು ನಾನು ಸ್ಕ್ಯಾನರ್ ಕಳಿಸ್ತೀನಿ, ಪೇಮೆಂಟ್ ಒಂದ್ ನಿಮಿಷ ಮಾಡ್ತೀನಿ. ಲವ್ ರತ್ನಮ್ಗೆ ಸರಿಯಾಗಿ ಹೊಡ್ಯಕ್ ಬರ್ತಾ ಇಲ್ಲ, ಹೋಗಿ ನೀನೇ ಹೋಗಿ ಹೊಡಿ.
Okay boss.
ಹ್ಮ್.
Ratnamma, ಬಾ ಕಡೆ.
ಕರೆಕ್ಟಾಗಿ ಒಂದ್ ಮರ್ಡರ್ ಮಾಡಕ್ ಬರಲ್ಲ ನಿನಗೆ? ನೆಕ್ಸ್ಟ್ ಟೈಮ್ ಈ ತರ ಎಲ್ಲ ಆದ್ರೆ ಕೆಲಸದಿಂದ ಓಡಿಸ್ತೀನಿ ನಾ.
ಸಾರಿ ಬಾಸ್, ಎಷ್ಟೊರ್ದ್ರು ಬದುಕಿ ಬದುಕಿ ಬರ್ತಾಳೆ ಬಾಸ್, ಏನ್ ಮಾಡೋದು ಅಂತ ಗೊತ್ತಾಯ್ತಲ್ಲ.
ಬಾಸ್, ಈ ಸಲ ಪಕ್ಕ ಸತ್ತೋಗಿದ್ದಾಳೆ.
ನೋಡು, ಇವಾಗ ಮಾಡ್ಲಿಲ್ಲ ಒಂದ್ ಮಾಡ್ರು. ಹಲೋ, ಈ ಸಲ ಪಕ್ಕ ಮರ್ಡರ್ ಆಗಿದ್ದಾಳೆ. ನನ್ನ ಫೋನ್ ಪೇ ನಂಬರ್ಗೆ ಪೇಮೆಂಟು ಒಂದ್ ನಿಮಿಷ ಮಾಡ್ತೀನಿ.
ಬಾಸ್, ಮತ್ತೆ ಬದುಕ್ಬಿಟ್ಟವಳೆ.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು.
ಓ, ಏನ್ ಮಾಡೋದು ಸಾಯ್ತಲ್ವಲ್ಲ ಅವಳು, ಏನ್ ಮಾಡೋದು ಇವಾಗ? ರತ್ನಮ್ಮ ತಗೋ, ಇದು ಪ್ರಪಂಚದಲ್ಲಿ ಅತ್ಯಂತ ಅಪಾಯಕಾರಿ ವಿಷ. ಇದನ್ನ ತಗೊಂಡೋಗಿ ಕುಡ್ಸು, ಅವಳು ಯಾವ್ದೇ ಕಾರಣಕ್ಕೂ ಬದುಕಲ್ಲ, ಸಾಯ್ತಾಳೆ.
ಸರಿ ಬಾಸ್.
ಹಾ, ಹೋಗು.
ಏ ಬಾರಿಲ್ಲ, ಸ್ವಲ್ಪ ಕೈ ಹಿಡ್ಕೊಳ.
ಬಾಸ್, ಈ ಸಲ ಪಕ್ಕ ಸತ್ತೋಗೋಳೆ, ಪೇಮೆಂಟ್ ಹಾಕಿ ಕೇಳಿ.
ಈ ಸಲ ಪಕ್ಕ ಮರ್ಡರ್ ಆಗಿದ್ದಾಳೆ. ಪೇಮೆಂಟು. ಏ, ಯಾರ ಇವಳು? ಯಾಕೋ ಸಾಯ್ತಾಳ ಇವಳು?
ಏನ್ ಮಾಡೋದು, ಏನ್ ಮಾಡೋದು ಸೈಕಲ್ ಬಲ್ಲ ಅವಳು ಯಾಕಿರ್ಬೋದು? ರತ್ನಮ್ಮ, ಇವಳು ವ್ಯಾನಿಟಿ ಬ್ಯಾಗ್ ಎತ್ಕೊಂಡ್ ಬರೋಗು. ಬಾಸ್, ಇವಳು ಏನ್ ಮಾಡಿದ್ರು ಸಾಯಲ್ಲ ಬಾಸ್.
ಯಾಕೋ?
ಯಾಕೆಂದ್ರೆ ಇವಳ ಹೆಸರು ಪ್ರೀತಿ ಬಾಸ್.
ಅವಳ ಹೆಸರು ಪ್ರೀತಿ ಅಂತಾದ್ರೆ ಏನಕ್ಕೆ ಸಾಯ್ಸಕ್ಕಾಗಲ್ಲ?
ಅದ ಬಾಸ್, ಒಂದ್ ನಿಮಿಷ.
ಹಳೆಗಾದೆ ವೇದಾಂತ ಬೂದಿಯಾದರೂ ಪ್ರೀತಿಯು ಸಾಯದು.
ಏನ್ರಿ ಇದು?
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.